ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ವಿತ್ ಸ್ಮೈಲ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಸ್ಪತ್ರೆಯ ಪ್ರೊಸೀಜರ್ ಮುಗಿದಿದ್ರೂ ಡಾಕ್ಟರ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾನೆ ರುಷ್. ಅವನಂತೆಯೇ ಋತ್ವಿ ಕೂಡ ಧನ್ಯವಾದ ಹೇಳಿದಾಗ ನಾನು ಹೇಳಿದ ಮಾತುಗಳನ್ನು ನೆನಪಿನಲ್ಲಿಡು ಎನ್ನುತ್ತಾರೆ ಡಾಕ್ಟರ್. ಸಣ್ಣ ನಗುವಿನ ಮೂಲಕ ಒಪ್ಪಿಗೆ ಕೊಡುವ ಋತ್ವಿಗೆ, ಅದೇನೇ ಅದು ನಿಮ್ಮಿಬ್ಬರ ನಡುವಿನ ಸೀಕ್ರೆಟ್, ಆ ಡಾಕ್ಟರ್ ಏನು ಹೇಳಿದ್ರು ಎಂದು ಅನುಮಾನದಲ್ಲಿ ಕೇಳುತ್ತಾನೆ ರುಷ್. ಅವನನ್ನು ಕಾಡಿಸುವ ಸಲುವಾಗಿ, ಅದಾ ಅದು ನೀವು ತುಂಬ ವೀಕ್ ಇದ್ದೀರಾ, ನಿಮ್ಮ ಗಂಡ ತುಂಬ ಸ್ಟ್ರಾಂಗ್ ಇದ್ದಾರೆ, ಹಾಸ್ಪಿಟಲ್ನಲ್ಲಿ ಜೋರು ಜಗಳ ಮಾಡಿದ್ದಾರೆ ನಿಮ್ಮ ಗಂಡ, ಅವರು ಸರಿ ಇಲ್ಲ, ಹಾಗಾಗಿ ನೀವು ಸ್ವಲ್ಪ ದಿನ ನಿಮ್ಮ ಗಂಡನಿಂದ ದೂರ ಇರಿ, ಅವರನ್ನು ಹತ್ತಿರಕ್ಕೂ ಸೇರಿಸಬೇಡಿ ಅಂತ ನನಗೆ ಸಲಹೆ ಕೊಟ್ಟರು ಡಾಕ್ಟರ್ ಎನ್ನುತ್ತಾಳೆ ಋತ್ವಿ. ಏನೋ ಆ ರೈನೋ ಡಾಕ್ಟರ್ ಹಾಗೆಲ್ಲ ಹೇಳಿದಾಳ, ಇಲ್ಲೇ ಇರು ನೀನು, ಹೋಗಿ ಗ್ರಹಚಾರ ಬಿಡಿಸಿ ಬರ್ತೀನಿ. ಅವಳು ಹೇಳದೇ ಇದ್ರೇನು, ಈಗ ನೀನು ನನ್ನನ್ನು ಹತ್ತಿರಕ್ಕೆ ಸೇರಿಸಿದ್ದೀಯಾ ಇಲ್ಲ ತಾನೇ? ನಾನು ಮಗು ಕೊಡೆ ಅಂದಾಗೆಲ್ಲ ಒಪ್ಪಂದ ಮಣ್ಣು ಮಸಿ ಅಂತೆಲ್ಲ ಹೇಳ್ಕೊಂಡು ದೂರಾನೇ ಹೋಗ್ತೀಯಾ ಎಂದು ಹುಬ್ಬುಗಂಟು ಮಾಡುವ ರುಷ್ಣ ಕೆನ್ನೆ ತಿವಿದ ಋತ್ವಿ, ಆಹಾ ಯಾವಾಗ ನೋಡಿದ್ರೂ ಏನೇ ಹೇಳಿದ್ರೂ ಸುತ್ತಿ ಬಳಸಿ ಅಲ್ಲಿಗೆ ಹೋಗ್ತೀಯಾ ಕುಡುಕ ಹಂದಿ ಎಂದರೆ, ಹ್ಞೂ ಮತ್ತೆ ನಮ್ಮ ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡ್ತಾ ಆ ಚಟರ್ಜಿ ಪರಿವಾರದ ಅನಿಷ್ಟಗಳಿಗೆ ಉರಿಸಬೇಕು ಅನ್ನೋದೇ ನನ್ನ ಫೈನಲ್ ಡೆಸ್ಟಿನೇಷನ್ ಎನ್ನುವ ರುಷ್ಣ ಮಾತಿಗೆ ಒಳಗೊಳಗೆ ನಗುತ್ತಾಳೆ ಋತ್ವಿ. ಋತ್ವಿ ಫ್ಲೈಟ್ನಲ್ಲಿ ಬರೋಕೆ ನನ್ನ ID proof ಏನೂ ಇಲ್ಲ ಎಂದಾಗ ರುಷ್, ನಿನ್ನ ಕಾಲೇಜ್ ಬ್ಯಾಗ್ನಿಂದ ಎಲ್ಲನೂ ತೆಗೆದುಕೊಂಡಿದ್ದೀನಿ ಕಣೆ, ನೀನು ಸುಮ್ಮನೆ ಬಾ ಎನ್ನುತ್ತಾ ನಿಧಾನವಾಗಿ ಅವಳನ್ನು ಕಾರಿನಲ್ಲಿ ಕೂರಿಸಿ ತಾನೂ ಅವಳ ಪಕ್ಕ ಕುಳಿತಾಗ ಅವನ ಭುಜಕ್ಕೆ ಒರಗುವ ಋತ್ವಿ, ಇನ್ಯಾವತ್ತೂ ನಾನು ಇಲ್ಲಿಗೆ ಬರಲು ಇಷ್ಟಪಡಲ್ಲ ರುಷ್, ಮುಂಬೈ ಅಂದರೆ ನನ್ನ ಜೀವನದಲ್ಲಿ ಒಳ್ಳೆಯ ನೆನಪುಗಳೇ ಇಲ್ಲ ಎಂದಾಗ, ನಿನ್ನ ಹೀರೋ ಸಲ್ಮಾನ್ ಖಾನ ನೋಡೋಕ್ಕೂ ಬರಲ್ವಾ ಎಂದು ನಗುತ್ತಾನೆ ರುಷ್. ಬೇಡ ಬಿಡು, ನಾನು ಫೋನಲ್ಲೇ ನೋಡಿ ಖುಷಿ ಪಡ್ತೀನಿ, ಅಥವಾ ಬೇರೆ ಯಾವುದಾದ್ರೂ ಊರಿಗೆ ಬಂದಾಗ ನೀನೇ ಕರ್ಕೊಂಡು ಹೋಗಿ ಮೀಟ್ ಮಾಡಿಸು, ಆದರೆ ಇನ್ಯಾವತ್ತೂ ಇಲ್ಲಿಗೆ ಮಾತ್ರ ಬರಲ್ಲ ನಾನು. ನಿಂಗೆ ಗೊತ್ತಾ ರುಷ್, ಅವರೆಲ್ಲ ನನ್ನ ಮೇಲೆ ಮಣ್ಣು ಸುರಿಯುವಾಗ ನಿನ್ನನ್ನು ನೋಡದೆಯೇ ಸತ್ತು ಹೋಗ್ತೀನೇನೋ ಎಂದು ತುಂಬಾ ಹೆದರಿದೆ. ಅಲ್ಲದೆ ಎಲ್ಲಿಂದ ಯಾವ ಮನೆಯಿಂದ ನಮ್ಮಿಬ್ಬರ ಈ ಹೆಸರಿಲ್ಲದ ಬಂಧ ಶುರುವಾಯಿತೋ ಅದೇ ಸ್ಥಳದಲ್ಲಿ ನಮ್ಮ ನಡುವಿನ ಬಂಧ ಕೊನೆಯಾಯಿತು ಅಂದ್ಕೊಂಡಿದ್ದೆ ಎಂದವಳ ತುಂಬಿ ಬಂದ ಕಣ್ಣ ನೊರೆಸುವ ರುಷ್, ಇನ್ಯಾವತ್ತೂ ಈ ವಿಷಯಗಳ ಬಗ್ಗೆ ಮಾತಾಡೋದು ಬೇಡ ಕಣೆಯವಳೆ, ಇನ್ಮುಂದೆ ನಿಂಗೆ ಆ ದೃಷ್ಟಿ ಕುಂಬಳಕಾಯಿಯ ಕಾಟ ಇರಲ್ಲ ಕಣೆ, ಎಲ್ಲವನ್ನು ಮುಗಿಸಿ ಬಂದಿದ್ದೀನಿ, ಇನ್ಮೇಲೆ ನೀನು ಫ್ರೀ ಬರ್ಡ್, ಆರಾಮಾಗಿ ಓಡಾಡಬಹುದು ಎನ್ನುತ್ತಾನೆ. ಫೈನಲಿ ಮುಂಬೈಗೆ ಬಾಯ್ ಹೇಳಿ ಬೆಂಗಳೂರಿನ ಫ್ಲೈಟ್ ಏರುತ್ತಾರೆ ಜೋಡಿ. ರುಷ್ ಹೇಳಿದಂತೆ ಎಲ್ಲವೂ ಮುಗ್ದಿರಬಹುದು ಅನ್ಸುತ್ತಾ ನಿಮಗೆ? ಕಮೆಂಟ್ ಮಾಡಿ.
ಮನೆಯ ಗೇಟ್ ತೆರೆದ ಹುಡುಗಿಗೆ ತನ್ನ ಸ್ಕೂಟಿ ಕಂಡದ್ದೇ ತಡ, ಮೈಕೈ ನೋವಿದ್ದರೂ ಚಿಗರೆಯ ಹಾಗೆ ಓಡುತ್ತಾಳೆ. ಅವಳ ಉತ್ಸಾಹ ಕಂಡು ಇವನಿಗೂ ಖುಷಿಯಾಗಿತ್ತು. ಬಳಿಕ, ಇದೇನು ಮನೆಯಲ್ಲಿ ಯಾರೂ ಇಲ್ಲ, ಅವತ್ತು ಬಂದಾಗ ಬೇರೆ ಯಾರೋ ಅಣ್ಣ ಇದ್ರು ಎಂದು ಮನೆಯ ಸುತ್ತಲೂ ನೋಡುವ ಹೆಣ್ಣಿಗೆ, ಒಂದೆರಡು ದಿನ ನಾವಿಬ್ಬರೇ ಇರೋಣ ಅಂತ ಕೆಲಸದವರಿಗೆ ನಾನೇ ರಜೆ ಕೊಟ್ಟೆ. ನೀನು ಫ್ರೆಶ್ ಆಗು, ನಾನು ಫುಡ್ ಆರ್ಡರ್ ಮಾಡ್ತೀನಿ, ಊಟ ಮಾಡಿ ಚಂದ ರೆಸ್ಟ್ ಮಾಡಬೇಕು ಕಣೆ ಇವಳೆ. ಈಗ ಯಾವುದೇ ಟೆನ್ಷನ್ ಇಲ್ಲದೆ ಹೋದರೂ ಚಂದ ರೆಸ್ಟ್ ಮಾಡಿ ಮಲಗಿದ್ರೆ ಮೈಂಡ್ ಫ್ರೀ ಆಗುತ್ತೆ ಎನ್ನುತ್ತಾ ಅವಳ ಫೋನ್ ಕೊಡುವ ರುಷ್, ಮೊದಲು ನಿನ್ನ ಅತ್ತೆ ಮಾವ ಮತ್ತು ತಾತ ಅಜ್ಜಿಗೆ ಕಾಲ್ ಮಾಡಿ ಮಾತಾಡು, ಅದು ಕೂಡ ನಾನು ಹೇಳ್ದಂತೆ ಹೇಳು, ಅವರೆಲ್ಲರಿಗೂ ಟೆನ್ಷನ್ ಅಂತೆ, ನಿನ್ನೆಯಿಂದ ನೂರಾರು ಬಾರಿ ಕಾಲ್ ಮಾಡಿದ್ದಾರೆ ಎಂದಾಗ ಅವನು ಹೇಳಿದಂತೆಯೇ ದಾಮಿನಿಯವರಿಗೆ ಕರೆ ಮಾಡುವ ಋತ್ವಿ, ಹಲೋ ಅಮ್ಮ ಎನ್ನುವ ಮೊದಲೇ ಅವಳ ಫೋನ್ ಕಿತ್ತು ಸ್ಪೀಕರ್ ಆನ್ ಮಾಡಿದ ರುಷ್ ತಾನು ಸೋಫಾ ಮೇಲೆ ಕುಳಿತು ಅವಳನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಳ್ಳುತ್ತಾನೆ. ಬೇರೆಯವರ ಮಾತನ್ನು ಕದ್ದು ಕೇಳೋದು ಕೆಟ್ಟ ಬುದ್ಧಿ ಎನ್ನುವ ಋತ್ವಿಗೆ, ಕರೆಕ್ಟ್, ಆದರೆ ನಾನು ಬೇರೆಯವರ ಮಾತನ್ನು ಕದ್ದು ಕೇಳ್ತಾ ಇಲ್ಲ, ನನ್ನ ಹೆಂಡತಿಯ ಮಾತನ್ನು ಕೇಳ್ತಾ ಇರೋದು, ಸುಮ್ಮನೆ ಮಾತಾಡು ಎನ್ನುತ್ತಾನೆ ರುಷ್. ಅತ್ತ ಕರೆ ಸ್ವೀಕರಿಸಿದ ಧಾಮಿನಿ, ಎಲ್ಲ ಬೇಗ ಬನ್ನಿ, ಋತ್ವಿ ಕಾಲ್ ಮಾಡಿದ್ದಾಳೆ ಎಂದು ಖುಷಿಯಿಂದ ಹೇಳುವಾಗ ಅವರೆಲ್ಲ ಋತ್ವಿನಾ ಎಂದು ಖುಷಿಯಿಂದ ಕೇಳುತ್ತಾ, ನಾನು ಮಾತಾಡ್ತೀನಿ ಕೊಡು, ನಾನು ಮಾತಾಡ್ತೀನಿ ಕೊಡು ಎನ್ನುವುದನ್ನು ಕೇಳಿ ಮನಸ್ಸು ತುಂಬಿ ಬರುತ್ತದೆ ನಮ್ಮ ಋತ್ವಿಗೆ. ಋತ್ವಿ, ಅಮ್ಮ, ಅಪ್ಪಾಜಿ, ತಾತ, ಅಜ್ಜಿ ಎಲ್ಲರಿಗೂ ದೊಡ್ಡ ಸಾರಿ ಆಯಿತಾ, ಅದು ನಮ್ಮ ಕಡೆಯ ನೆಂಟರೊಬ್ಬರು ಸಡನ್ನಾಗಿ ತೀರ್ಕೊಂಡ್ಬಿಟ್ರು, ಅದಕ್ಕೆ ನಮ್ಮ ಯಜಮಾನ್ರಿಗೆ ಮಾತ್ರ ಹೇಳಿ ಬೇರೆ ಯಾರಿಗೂ ಹೇಳದೆ ಬಂದುಬಿಟ್ಟೆ, ಜೊತೆಗೆ ಫೋನ್ ಬೇರೆ ಕೈ ಕೊಡ್ತು, ನಾನು ನಾಡಿದ್ದು ಮನೆಗೆ ಬರ್ತೀನಿ, ಯಾರೂ ಬೈಕೋಬೇಡಿ ಆಯಿತಾ ಎಂದಾಗ, ಅಯ್ಯೋ ನಿಂಗೆ ಬಯೋದು ಋತ್ವಿ, ನೀನಿಲ್ಲದೆ ಬಹಳ ಬೇಸರ ಆಗ್ತಾ ಇದೆ ಕಣಮ್ಮ, ನೀನೂ ಇಲ್ಲ ನಿನ್ನ ಗಂಡನೂ ಇಲ್ಲ, ನೀವಿಬ್ಬರೂ ಇಲ್ಲದೆ ಮನೆ ಬಿಕೋ ಎನ್ನುತ್ತಿದೆ ಎನ್ನುವ ವಾಮನ್ಗೆ, ನನ್ನ ಗಂಡ ಇದ್ದರೆ ಹೋಗ್ತಾ ಬರ್ತಾ ನಿಮಗೆ ಬೈತಾರೆ, ಗುರ್ಗುರ್ ಅಂತಾರೆ ಅಲ್ವಾ ಅಪ್ಪಾಜಿ, ಅವರಿಲ್ಲದಾಗ ಸ್ವಲ್ಪ ನೆಮ್ಮದಿ ಸಿಗುತ್ತೆ ನಿಮಗೆ, ಮನೆ ನಿಶಬ್ದವಾಗಿರುತ್ತೆ, ಮನೆಯ ವಸ್ತುಗಳೆಲ್ಲ ಉಳಿಯುತ್ತೆ, ಇಲ್ಲಾಂದರೆ ನಿಮ್ಮ ಮಗ ಎಲ್ಲಾನು ಪೀಸ್ ಪೀಸ್ ಮಾಡ್ತಾರೆ. ಅಬ್ಬಾ ಅವರ ಬಾಯಂತೂ ಮೊದಲೇ ಹೇಳೋದು ಬೇಡ, ಒರಟ ಶುದ್ಧ ಒರಟ, ಮೊಂಡ ಜಗ ಮೊಂಡ ಎಂದರು ರುಷ್ಗೆ ಕಣ್ಣು ಹೊಡೆಯುತ್ತಾಳೆ ಋತ್ವಿ. ಅವನಿಗೂ ಕಾತುರವಿತ್ತು ಅವರೆಲ್ಲ ತನ್ನ ಬಗ್ಗೆ ಏನು ಹೇಳಬಹುದೆಂದು. ಅವನು ಹಾಗೆಲ್ಲ ಆಗೋಕೆ ನಾವೇ ತಾನೇ ಕಾರಣ. ಅವನು ನಮಗೆಲ್ಲ ಎಷ್ಟೇ ಬೈಲಿ, ಜಗಳ ಆಡಲಿ, ಏನೇ ಮಾಡಲಿ, ಬಟ್ ಅವನು ಮನೆಗೆ ಬಂದರೆ ಸಾಕಮ್ಮ, ಅವನ ಮುಖ ತೋರಿಸಿದ್ರೂ ಸಾಕು, ಅದೇ ನಮಗೆ ದೊಡ್ಡ ಸಮಾಧಾನದ ವಿಷಯ. ಅವನು ಏನೆಲ್ಲ ಮಾಡಿದ್ದಾನೆ, ಎಷ್ಟೆಲ್ಲ ಸಹಾಯ ಮಾಡಿದ್ದಾನೆ ಎಂದು ತಿಳಿದ ಮೇಲೆ ಅವನನ್ನು ಗಟ್ಟಿಯಾಗಿ ಅಪ್ಪಬೇಕು, ಒಂದೇ ಒಂದು ಸಲ ನನ್ನ ಮಗನ ಮುಖವನ್ನು ಸವರಬೇಕು ಎಂದೆಲ್ಲ ಆಸೆ ಆಗಿತ್ತು. ಆದರೆ ಅವನು ಅದಕ್ಕೆಲ್ಲ ಬಿಡಲ್ಲ ಅಲ್ವಾ, ಹೋಗಲಿ ಬಿಡು, ಅವನು ನಮ್ಮೆದುರು ಇದ್ದರೆ ಸಾಕು ಎಂದು ಭಾವುಕರಾಗಿ ಹೇಳುತ್ತಾರೆ ವಾಮನ್. ಉಳಿದವರ ಅನಿಸಿಕೆ ಕೂಡ ಅದೆಯೇ. ಅಜ್ಜಿ ನನ್ನ ಮೊಮ್ಮಗನಿಗೆ ಕೈ ತುತ್ತಿಟ್ಟು ಮುದ್ದು ಮಾಡಬೇಕು ಅಂದರೆ ತಾತ, ನನಗೆ ಅವನೊಂದಿಗೆ ಊರೆಲ್ಲ ತಿರುಗಬೇಕು, ನಾನು ನಮ್ಮ ಚಟರ್ಜಿ ಪರಿವಾರದ ಮಹಾರಾಜನ ತಾತ ಎಂದು ಹೆಮ್ಮೆಯಿಂದ ಹೇಳಬೇಕು ಎನ್ನುತ್ತಾರೆ. ಇನ್ನು ದಾಮಿನಿ, ಒಂದೇ ಒಂದು ಸಲ ಅವನನ್ನು ನನ್ನ ಮಡಿಲ ಮೇಲೆ ಮಲಗಿಸಿಕೊಳ್ಬೇಕು ಎಂದರೆ, ವಾಮನ್, ನನಗೆ ಅವನ ಬಾಯಿಂದ ಒಂದೇ ಒಂದು ಸಾರಿ ಡ್ಯಾಡಿ, ಡ್ಯಾಡ್, ಅಪ್ಪ, ಪಪ್ಪ ಹೀಗೆ ಏನಾದರೂ ಕರೆಸಿಕೊಳ್ಬೇಕು ಎನ್ನುವ ಆಸೆ ಮಗಳೇ. ಆಗೆಲ್ಲ ನನ್ನ ಮಗ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಡ್ಯಾಡಿ ಎಂದು ನನ್ನತ್ತ ಓಡಿ ಬರುವಾಗ ಅವನನ್ನು ನಿರ್ಲಕ್ಷ್ಯ ಮಾಡಿ ನಾನು ದುಡ್ಡಿನ ಹಿಂದೆ ಓಡಿದೆ ಎಂದು ಬಿಕ್ಕುತ್ತಾರೆ. ಆಗ ಋತ್ವಿ ಓರೆ ಕಣ್ಣಿನಲ್ಲಿ ರುಷ್ಣ ನೋಡಿದರೆ ಅವನು ಅವಳ ಭುಜದ ಮೇಲೆ ತಲೆಯಿಟ್ಟು ಸುಮ್ಮನೆ ಕಣ್ಣು ಮುಚ್ಚಿದ್ದಾನೆ. ಅವರೆಲ್ಲರಿಗೂ ಸಮಾಧಾನ ಮಾಡಿದ ಋತ್ವಿ ಕರೆ ಕಟ್ ಮಾಡಿ, ಪಾಪ ಅಲ್ವಾ ನಿನ್ನ ಮನೆಯವರು ಎಂದರೆ, ಪಾಪ ಅಲ್ಲ ಕಣೆಯವಳೆ, ಪಾಪಿಗಳು. ಅವರೆಲ್ಲ ಕೊರಗುವಾಗ ನನಗೆ ಎಷ್ಟು ಖುಷಿಯಾಯಿತು ಗೊತ್ತಾ? ಇರು, ಫುಡ್ ಆರ್ಡರ್ ಮಾಡ್ತೀನಿ ಎಂದು ಊಟಕ್ಕೆ ಆರ್ಡರ್ ಮಾಡುವ ರುಷ್ಣನ್ನೇ ಗುರಾಯಿಸುವ ಋತ್ವಿ, ಗುಂಡು ಕಲ್ಲು ನೀನು, ನಿಂಗೆ ಯಾರ ಭಾವನೆಗಳು ಅರ್ಥವೇ ಆಗಲ್ಲ, ಹಂದಿ ಹಂದಿ ಹೋಗು ಏನಾದರೂ ಮಾಡ್ಕೋ ಎನ್ನುತ್ತಾ ತನ್ನ ಬಾಯಿಗೆ ಸುಲಭವಾಗಿ ಸಿಕ್ಕ ಅವನ ಕೊರಳಿಗೆ ಕಚ್ಚಿ ಎದ್ದು ಹೋದರೆ, ಅವಳ ರೀತಿಗೆ ಪಿಶಾಚಿ ಎಂದು ಕಿರುಚಿದರೂ ಸಣ್ಣ ಮುಗುಳ್ನಗು ಮೂಡಿತ್ತು ಅವನ ಮುಖದಲ್ಲಿ. ಸ್ವಲ್ಪ ಹೊತ್ತು ಮೌನವಾಗಿ ಗಾರ್ಡನ್ನಲ್ಲಿ ಅಡ್ಡಾಡುತ್ತಾರೆ ಇಬ್ಬರು. ಇಬ್ಬರಿಗೂ ಒಬ್ಬರಿಗೊಬ್ಬರ ಸನಿಹವೇ ಹಿತವಾಗಿತ್ತು. ಜಗತ್ತಿನಲ್ಲಿ ಅತ್ಯಂತ ಸುಂದರ ಭಾಷೆ ಮೌನ ಎನ್ನುವ ಮಾತು ಇಬ್ಬರಿಗೂ ಈಗೀಗ ಅನುಭವಕ್ಕೆ ಬರುತ್ತಿತ್ತು. ಕತ್ತಲಾಗುವವರೆಗೂ ನಿಧಾನಕ್ಕೆ ನಡೆದಾಡಿ ಊಟ ಮುಗಿಸಿ ಇಬ್ಬರೂ ರೂಮು ಸೇರುತ್ತಾರೆ. ಲೇ ಇವಳೆ ಬಾರೆ, ನಿನ್ನ ಗಾಯಕ್ಕೆ ಔಷಧಿ ಹಚ್ಚಿ ಕೊಡ್ತೀನಿ ಎನ್ನುತ್ತಾ ಕ್ರೀಮ್ ಹಿಡಿದ ರುಷ್ಣ ಕೈಯಿಂದ ಕ್ರೀಮ್ ಪಡೆದ ಋತ್ವಿ, ನಾನೇ ಹಚ್ಕೋತೀನಿ, ನೀನು ನೆಮ್ಮದಿಯಿಂದ ಮಲಗು ಎಂದಾಗ, ನೀನಿಲ್ಲದೆ ನೆಮ್ಮದಿಯೂ ಇಲ್ಲ ನಿದ್ರೆಯೂ ಬರಲ್ಲ ಕಣೆ ಎಂದವನ ಮಾತಿಗೆ ಸಣ್ಣಗೆ ನಕ್ಕ ಋತ್ವಿ, ಬಂದೇ ಇರು ಎಂದು ಬಾತ್ರೂಮ್ ಹೊಕ್ಕಲು ನೋಡುವಾಗ ಅವಳನ್ನು ತಡೆದವನು, ನೀನೇನು ಲೂಸಾ? ಅಲ್ಲಿಗೆ ಹೋಗಿ ಔಷಧಿ ಹಚ್ಚಿ ಬಟ್ಟೆ ಹಾಕೊಂಡು ಮಲಗೋಕೆ ಆಗುತ್ತಾ? ಇಲ್ಲ ತಾನೇ? ಮತ್ತೆ ಇಲ್ಲೇ ಔಷಧಿ ಹಚ್ಚು, ನನ್ನದೊಂದು ದೊಗಳೆ ಟೀ ಶರ್ಟ್ ಇದೆ, ಕೊಡ್ತೀನಿ, ಅದನ್ನೇ ಹಾಕ್ಕೊಂಡು ಮಲಗು, ನನ್ನಿಂದ ನಿನಗೆ ಯಾವ ತೊಂದರೆಯೂ ಆಗಲ್ಲ ಎನ್ನುತ್ತಾನೆ. ಆದರೂ ಅವಳು ಹಿಂದು ಮುಂದು ನೋಡುವಾಗ, ಲೇ ಇವಳೆ, ಏನೇ ಇಷ್ಟೊಂದು ಆಲೋಚನೆ ಮಾಡ್ತಾ ಇದೆಯಾ? ಗಂಡ ಹೆಂಡತಿಯ ನಡುವೆ ಇದೆಲ್ಲ ಇಲ್ವಾ? ನಾನೇನು ಬೇರೆಯವನಾ? ಸುಮ್ಮನೆ ಬಾಯಿಲಿ, ಗಾಯಕ್ಕೆ ಔಷಧಿ ಹಚ್ಚಿಲ್ಲ ಅಂದರೆ ಅದು ಬೇಗ ಒಣಗಲ್ಲ, ಮತ್ತೆ ನೀನು ಮಿಸಸ್ ಇಂಡಿಯಾ ಸ್ಪರ್ಧೆಗೆ ಹೇಗೆ ಕಾಂಪೀಟ್ ಮಾಡ್ತೀಯಾ ಹೇಳು ಎಂದು ಗದರಿದಂತೆ ನುಡಿದು ಅವಳಿಗೆ ಟೀ ಶರ್ಟ್ ಹುಡುಕುವಾಗ, ನಿಂದೊಂದು ಗೋಳು ನನಗೆ, ಮಿಸ್ಸಸ್ ಇಂಡಿಯಾ ಅಂತೆ, ಈ ಸ್ಪರ್ಧೆಯಿಂದಲೇ ಅವರಿಗೆಲ್ಲ ನನ್ನ ಬಗ್ಗೆ ಗೊತ್ತಾಗಿದ್ದು. ಮಿಸ್ಸಸ್ ಇಂಡಿಯಾ ಆಗೋಕೆ ಹೋಗಿ ಈ ಲೋಕದಿಂದಲೇ ಮಿಸ್ ಆಗ್ತಾ ಇದ್ದೆ ಅಷ್ಟೇ, ಇನ್ನೂ ಆ ಸ್ಪರ್ಧೆಗೆ ಹೋಗಬೇಕಾ ಎಂದು ಋತ್ವಿ ಕೂಡ ಗದರಿದಾಗ ತನ್ನ ಟೀ ಶರ್ಟ್ ಹಿಡಿದು ಅವಳ ಎದುರು ಕುಳಿತ ರುಷ್, ನನ್ನ ಉದ್ದೇಶ ಬೇರೆಯೇ ಇತ್ತು ಕಣೆಯವಳೆ, ಅಷ್ಟು ಚೆನ್ನಾಗಿ ಓದುವ ನೀನು ಅಷ್ಟೇ ಪ್ರತಿಭಾನ್ವಿತ ಹುಡುಗಿ ಅಂತ ಗೊತ್ತಾಯಿತು. ನಿನ್ನ ಕಾಲೇಜಿನಲ್ಲಿ ಈ ರೀತಿಯ ಫ್ಯಾಷನ್ ಸ್ಪರ್ಧೆಗಳಲ್ಲಿ ನೀನು ಗೆದ್ದಿರುವ ಪ್ರಶಸ್ತಿಗಳನ್ನು ನೋಡಿದಾಗಲೇ ನಿನಗೆ ಇವುಗಳಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಯಿತು.
ಆವತ್ತು ರಿಚಿ ನಿನ್ನನ್ನು ಮಾಡೆಲಿಂಗ್ಗೆ ಅಪ್ರೋಚ್ ಮಾಡಿದಾಗ ನೀನೊಂದು ಮಾತು ಹೇಳಿದೆ. ನಿನಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ನೆನಪಿದೆ. ರೇಷ್ಮಾಳ ಭಯವಿಲ್ಲದಿದ್ದರೆ ಖಂಡಿತ ರಿಚಿಯ ಆಫರ್ನ ಒಪ್ಪಿಕೊಳ್ತಿದ್ದೆ ಅಂತ. ಅಂದರೆ ನಿಂಗೂ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಲ್ವಾ? ನಿನ್ನ ಆಸೆ ಈ ರೀತಿಯಾಗಿ ಈಡೇರಲಿ ಎಂದು ಮಿಸಸ್ ಇಂಡಿಯಾ ಸ್ಪರ್ಧೆಗೆ ಹೋಗು ಅಂತ ಬಲವಂತ ಮಾಡಿದೆ ಕಣೆ. ಹಾಗೆ ಈ ಪ್ರಪಂಚಕ್ಕೆ ಹೇಳಬೇಕಿತ್ತು, ನೀನು ಆವ್ಯ ಪುರುಷೋತ್ತಮ್ ಅಲ್ಲ, ನೀನು ಋತ್ವಿ ಋಷಂಗ್ ಚಟರ್ಜಿ ಅಂತ. ಆ ಕೆಲಸ ಒಂದು ಮಟ್ಟಿಗೆ ಯಶಸ್ವಿ ಆಯಿತು ಬಿಡು. ಹಾಗೆ ಆ ರೇಷ್ಮಾಗೂ ಒಂದು ಗತಿ ಕಾಣಿಸಿದ್ದಾಯಿತು. ಇನ್ನೇನು ನೀನು ಆರಾಮಾಗಿ ಕಾಂಪೀಟ್ ಮಾಡಿ ನಿನ್ನ ಆಸೆಯನ್ನು ಪೂರೈಸಿಕೊ ಎನ್ನುವವನನ್ನೇ ನೋಡುತ್ತಾ ಮನದಲ್ಲೇ ಎಷ್ಟೊಳ್ಳೆಯ ಆಲೋಚನೆ ಅಲ್ವಾ ಇವನದ್ದು ಎಂದುಕೊಂಡರೂ ಮೇಲ್ನೋಟಕ್ಕೆ ಮಾತ್ರ ಇದೆಲ್ಲ ಅರ್ಥ ಆಗುತ್ತೆ, ಅದೇ ನಾವು ಬಾಯ್ಬಿಟ್ಟು ಹೇಳದೆ ಹೋದರೆ ಬೇರೆ ಏನು ಅರ್ಥನೇ ಆಗಲ್ಲ ಈ ಕುಡ್ಕನಿಗೆ ಎಂದು ಜೋರು ಮಾಡುವ ನಾಟಕ ಆಡುತ್ತಾ ಮೈಮೇಲೆಲ್ಲ ಮೂಡಿದ್ದ ಗಾಯಕ್ಕೆ ಅವನಿಂದಲೇ ಔಷಧಿ ಹಚ್ಚಿಸಿಕೊಂಡು ಅವನದ್ದೇ ಒಂದು ಟೀ ಶರ್ಟ್ ಧರಿಸಿ ಎಂದಿನಂತೆ ಅವನ ಎದೆಯ ಮೇಲೆ ತಲೆ ಇಟ್ಟು ಮಲಗುತ್ತಾಳೆ ಋತ್ವಿ. ಅವನಂತೂ ಅದಕ್ಕೇ ಕಾಯುತ್ತಿದ್ದೆ ಎನ್ನುವಂತೆ ಅವಳನ್ನು ಬಳಸಿ ಕಣ್ಣು ಮುಚ್ಚುತ್ತಾನೆ. ಇಬ್ಬರಿಗೂ ಮಾತು ಬೇಡವಾಗಿತ್ತು. ಬೇಕಿದ್ದಿದ್ದು ಒಬ್ಬರಿಗೊಬ್ಬರ ಸಾನ್ನಿಧ್ಯವಷ್ಟೇ. ಅದು ಸಿಕ್ಕ ಮೇಲೆ ಇಬ್ಬರಿಗೂ ನೆಮ್ಮದಿಯ ನಿದ್ರೆ ಬಂದಿತ್ತು. ಎದೆಯ ಜಾಗ ಹಗುರಾದ ಅನುಭವಕ್ಕೆ ಕಣ್ಣು ತೆರೆದ ರುಷ್ಗೆ ಕಂಡದ್ದು ರೂಮಿನ ತುಂಬೆಲ್ಲ ಹರಡಿರುವ ನಸುಗತ್ತಲು, ಜೊತೆಗೆ ಋತ್ವಿ ಇಲ್ಲ. ಬಾತ್ರೂಮ್ಗೇನಾದರೂ ಹೋಗಿದ್ದಾಳಾ ಎಂದುಕೊಂಡು ಕಿವಿಗೊಟ್ಟು ಕೇಳಿದವನಿಗೆ ಅಲ್ಲಿ ಯಾವ ಶಬ್ದವೂ ಬರದಾಗ ಸಣ್ಣದಾಗಿ ಭಯ ಶುರುವಾಗಿತ್ತು. ತಡಮಾಡದೆ ಋತ್ವಿ ಋತ್ವಿ ಎಂದು ಕಿರುಚುತ್ತಾ ಮನೆ ಪೂರ್ತಿ ಓಡಾಡಿದವನಿಗೆ ಅವಳೆಲ್ಲೂ ಕಾಣದೆ ಹೋದಾಗ ಎದೆಯಲ್ಲಿ ಚಡಪಡಿಕೆ ಜೋರಾಗಿತ್ತು. ಅವಳಿಗೆ ಕರೆ ಮಾಡಿ ಅವಳ ಫೋನ್ ಅಲ್ಲಿಯೇ ರಿಂಗಾಗುವುದ ನೋಡಿದಾಗ್ಲಂತೂ ಅವನ ಭಯದ ಪ್ರಮಾಣ ಹೆಚ್ಚೇ ಆಗಿತ್ತು. ಸಾಲದಕ್ಕೆ ಮನೆಯ ಬಾಗಿಲು ಬೇರೆ ತೆರೆದಿತ್ತು. ಈಗಂತೂ ಅವನಿಗೆ ಬೇಡದ ಆಲೋಚನೆಗಳೆಲ್ಲ ಬರುತ್ತಿತ್ತು. ಅಯ್ಯೋ, ನಿನ್ನೆ ತಾನೇ ಮನೆಗೆ ಬಂದಿದ್ದೀವಿ, ಈ ಹುಡುಗಿ ನೋಡಿದರೆ ಈಗ ಕಾಣ್ತಾ ಇಲ್ವಲ್ಲ, ಬಾಗಿಲು ಬೇರೆ ತೆರೆದಿದೆ, ನನಗೇನು ರೋಗ ಬಂದಿತ್ತೋ ಗೊತ್ತಿಲ್ಲ, ಅವಳು ನನ್ನಿಂದ ದೂರ ಹೋದರೂ ಸತ್ತ ಹೆಣದ ಹಾಗೆ ಮಲಗಿದೆ. ಲೇ ಇವಳೇ, ಎಲ್ಲಿದ್ದೀಯೇ ನೀನು? ನಿಂಗೇನು ಅಪಾಯ ಆಗದೇ ಇದ್ರೆ ಸಾಕಲ್ಲ ಎಂದೆಲ್ಲ ಕೊರಗುತ್ತಾ ಒಡನೆಯೇ ಕಾರ್ ಕೀ ತೆಗೆದುಕೊಂಡು ಆಚೆಗೆ ಓಡುತ್ತಾನೆ ರುಷ್. ಅವನು ಇನ್ನೇನು ಕಾರಿನ ಡೋರ್ ತೆಗೆಯಬೇಕು, ಅಷ್ಟರಲ್ಲಿ ಹಾಯ್ ಕುಡ್ಕ ಎನ್ನುವ ಋತ್ವಿಯ ಧ್ವನಿ ಕೇಳುತ್ತದೆ. ಸುತ್ತಲೂ ನೋಡಿದವನಿಗೆ ಅವಳು ಕಂಡಿದ್ದು ಮನೆಯ ಟೆರೆಸ್ ಮೇಲೆ. ತಡ ಮಾಡದೆ ಟೆರೆಸ್ ಕಡೆ ಓಡಿದವನು ಹಿಂದು ಮುಂದು ನೋಡದೆ ಏನನ್ನು ಯೋಚಿಸದೆ ಅವಳ ಕೆನ್ನೆಗೆ ರಪ್ಪನೆ ಬಿಟ್ಟಿದ್ದ. ಮೊದಲೇ ಗಾಯದ ಆಯಾಸದಿಂದ ಕಂಗಾಲಾಗಿದ್ದ ಹೆಣ್ಣು ಈಗ ಅವನ ಪೆಟ್ಟಿನಿಂದ ಇನ್ನಷ್ಟು ಬವಳಿ ಬಂದಂತೆ ನೆಲದ ಮೇಲೆ ಕುಸಿದಾಗ ಒರಟಾಗಿ ಅವಳ ಕೈ ಹಿಡಿದ ರುಷ್, ನಿಂಗೇನು ಹುಚ್ಚ? ನೀನೇನು ಹುಚ್ಚಿನಾ? ಹೇಳೆ, ನೀನೇನು ಹುಚ್ಚಿನಾ? ಮೆಂಟಲ್ ತಂದು ಈ ರಾತ್ರಿಯಲ್ಲಿ ಬಂದು ಇಲ್ಲಿ ನಿಂತು ಇನ್ಯಾವ ಗನಂದಾರಿ ಕೆಲಸ ಮಾಡ್ತಾ ಇದ್ದೆ ನೀನು? ನಾನಲ್ಲಿ ಹೆದರಿ ಸಾಯ್ತಾ ಇದ್ದೀನಿ, ನೀನು ಎಲ್ಲಿಗೆ ಹೋದ್ಯೋ, ಯಾರಾದರೂ ನಿನ್ನನ್ನು ಕಿಡ್ನ್ಯಾಪ್ ಮಾಡಿದ್ರು ಅಂತ ನಾನಲ್ಲಿ ಸಾಯ್ತಾ ಇದ್ರೆ.
ಇವಳಿಲ್ಲಿ ನನ್ನ ಚಡ್ಡಿ ಶರ್ಟ್ ಹಾಕೊಂಡು ಮಾಡೆಲ್ ಥರ ನಿಂತಿದ್ದು ಅಲ್ಲದೆ ಹಾಯ್ ಅಂತ ಆರಾಮಾಗಿ ಹೇಳ್ತಾಳೆ ಎಂದೆಲ್ಲ ಜೋರು ಮಾಡುವ ಹೊತ್ತಿಗೆ ಅವನ ಮನೆಯ ಸಮೀಪವೇ ಇದ್ದ ದೇವರ ಗುಡಿಯಿಂದ ಸುಪ್ರಭಾತ ಕೇಳುತ್ತದೆ. ಇಷ್ಟು ಬೇಗ ಬೆಳಗಾಗಿ ಹೋಯ್ತಾ? ನಾವಿಬ್ರು ಮಲಗಿ 10 ನಿಮಿಷ ಅಷ್ಟೇ ಆಗಿದ್ದು ಅಲ್ವಾ ಎನ್ನುತ್ತಾ ರುಷ್ ಅವಳ ಕಡೆಗೆ ನೋಡಲು ಕೆನ್ನೆ ತೋಯಿಸುತ್ತಿದ್ದ ತನ್ನ ಕಣ್ಣೀರನ್ನು ಒರೆಸಿಕೊಂಡ ಋತ್ವಿ, ಹೇಳೋಕೆ ಕೇಳೋಕೆ ಯಾರೂ ಇಲ್ಲ ಅಂದರೆ ಹೀಗೆ ಎಲ್ಲರಿಂದಲೂ ಪೆಟ್ಟು ತಿನ್ನುವ ದರಿದ್ರ ಬಾಳು ಬಾಳಬೇಕು ನಾವು. ನನ್ನ ಗ್ರಹಚಾರ ಹಣೆ ಬರಹ ಯಾವುದು ಚೇಂಜ್ ಆಗಲ್ಲ. ಹೀಗೆ ಎಲ್ಲರಿಂದ ಹೊಡೆಸಿಕೊಳ್ಳುವ ಈ ದರಿದ್ರ ಬಾಳಿಂದ ಯಾವಾಗ ಮುಕ್ತಿ ಸಿಗುತ್ತೆ ಗೊತ್ತಿಲ್ಲ. ಆ ದರಿದ್ರದವರು ಮಣ್ಣು ಮಾಡೋದು ಮಾಡಿದ್ರು, ಸ್ವಲ್ಪ ಬೇಗವಾದರೂ ಮಾಡಬೇಕಿತ್ತು, ಅಥವಾ ಮೊದಲು ನನ್ನನ್ನು ಸಾಯಿಸಿ ಬಿಡಬೇಕಿತ್ತು. ಆಗಾದರೂ ನೆಮ್ಮದಿಯಿಂದ ಹೋಗಿಬಿಡ್ತಿದ್ದೆ. ಈ ರೀತಿ ಕಂಡವರ ಹಂಗಿನಲ್ಲಿ ಬದುಕುವ ಬದಲು ನನ್ನ ಅಮ್ಮ ಮತ್ತು ಅಜ್ಜಿಯ ಹತ್ತಿರ ಹೋಗುವುದೇ ಬೆಟರ್ ಎಂದು ದುಃಖದಲ್ಲಿ ಕಂಪಿಸುವ ಧ್ವನಿಯಲ್ಲಿ ಹೇಳಿ ಋತ್ವಿ ಅಲ್ಲಿಂದ ಹೋದರೆ ತಲೆ ಮೇಲೆ ಕೈ ಹೊತ್ತು ಕುಳಿತ ರುಷ್, ಇದು ಬೆಳಗಿನ ಜಾವನಾ? ನಾನು ಟೈಮ್ ನೋಡದೆ ರಾತ್ರಿ ಅಂದ್ಕೊಂಡ್ಬಿಟ್ಟೆ. ಅದಲ್ಲದೆ ಇವಳು ಕಾಣದೆ ಹೋದಾಗ ಉಸಿರೇ ನಿಂತು ಹೋದಂತೆ ಆಯಿತು. ಈಗ ಕೋಪ ಮಾಡ್ಕೊಂಡು ಹೋಗಿದ್ದಾಳೆ. ಹೇಗೆ ಮಸ್ಕ ಹೊಡೆಯೋದು? ಬೇರೆ ಹೆಣ್ಣು ಮಕ್ಕಳ ಹಾಗೆ ಚಿನ್ನ, ಒಡವೆ, ಬಟ್ಟೆ, ತಿಂಡಿ ಯಾವುದಕ್ಕೂ ಬಗ್ಗಲ್ಲ ನನ್ನ ಹೆಂಡತಿ. ಅಯ್ಯೋ, ಯಾರಾದರೂ ಒಂದು ಐಡಿಯಾ ಕೊಡ್ರೋ, ಈ ಹೆಂಡತಿಯರನ್ನು ಪೂಸಿ ಹೊಡೆಯೋದು ಹೇಗೆ ಎಂದು ತಲೆ ಕೆರೆದುಕೊಂಡು ಒಳಗೆ ಹೋಗುತ್ತಾನೆ ರುಷ್. ಇದರರ್ಥ ಈಗಾಗಲೇ ಇವನಿಗೂ ತನ್ನ ಮನದ ತೊಳಲಾಟದ ಭಾವಗಳ ಅನುಭವ ಅರ್ಥವಾಗುತ್ತಿದೆ, ಅನುಭವಕ್ಕೆ ಬರುತ್ತಿದೆ. ಆದರೆ ಒಂಟಿ ಬಂಡೆಯ ಹಾಗೆ ಬದುಕಿದ್ದ ಹುಡುಗನಿಗೆ ಎಲ್ಲವನ್ನು ಅರಗಿಸಿಕೊಂಡು ಪ್ರತಿಕ್ರಿಯಿಸಲು ತಿಳಿಯುತ್ತಿಲ್ಲ ಅಷ್ಟೇ. ಇಲ್ಲವಾದರೆ ಹೋದರೆ ಹೊಗೆಲೆ ಎನ್ನುತ್ತಿದ್ದ ಗರ್ವಿಷ್ಠ ಅವಳಿಗಾಗಿ ಇಷ್ಟು ಮಿಡಿಯಲು ಸಾಧ್ಯವೇ? ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಏನೇ ಹೇಳಿ ನಮ್ಮ ಕುಡ್ಕಂದು ಸ್ವಲ್ಪ ಜಾಸ್ತಿ ಆಯಿತು ಅಲ್ವಾ? ಪಾಪ ಆ ಹುಡುಗಿ ಏನು ಮಾಡಿದ್ದಾಳೆ ಏನು ಎತ್ತ ಏನನ್ನು ವಿಚಾರಿಸದೆ ಸುಮ್ಮನೆ ಹೊಡೆದು ಕಣ್ಣೀರು ಹಾಕಿಸ್ಬಿಟ್ಟ ಅವಳಿಗೆ. ಹಾಗಂತ ಅವಳೇನು ಸುಮ್ಮನೆ ಇರ್ತಾಳಾ? ಮೊದಲೇ ಅಗ್ನಿ ಆವ್ಯ ಅಂತ ಕರೆಸಿಕೊಳ್ಳುವ ಬಾಟ್ಲಿ ಬೇಬಿ ಅವಳು. ಆದರೂ ಈ ರೀತಿಯ ಒಂದೊಂದು ಸನ್ನಿವೇಶ ಬೇಕಿತ್ತು ಅಲ್ವಾ ಅವರಿಬ್ಬರ ನಡುವೆ? ಇಲ್ಲವಾಗಿದ್ದರೆ ಅವನಿಗೆ ಅವಳ ಮೇಲಿರುವ ಭಾವನೆಗಳು ಅಷ್ಟು ಸುಲಭಕ್ಕೆ ಅರ್ಥವಾಗ್ತಾ ಇರಲಿಲ್ಲ. ಬರೀ ನನಗೆ ನೀನಂದರೆ ಇಷ್ಟ, ನನ್ನ ಜೊತೆ ಸಂಸಾರ ಮಾಡು ಬಾ, ನನಗೆ ಮಕ್ಕಳನ್ನು ಕೊಡು, ನಾನು ಕೂಡ ಬೇಗ ಅಪ್ಪ ಆಗಬೇಕು ಅಂತ ಹಠ ಮಾಡ್ತಾ ಇದ್ದ. ನೋಡೋಣ, ಆದಷ್ಟು ಬೇಗ ಅವನಿಗೆ ಅವಳ ಮೇಲಿರುವ ಪ್ರೀತಿಯ ಬಗ್ಗೆ ತಿಳಿಯುತ್ತೋ ಅಥವಾ ಕತೆ ಮತ್ತೆ ಬೇರೆ ಏನಾದರೂ ತಿರುವು ತೆಗೆದುಕೊಳ್ಳುತ್ತಾ ಅಂತ. ಅಲ್ಲಿವರೆಗೂ ನೀವು ಕಾಯಬೇಕು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. Take care, bye bye.